ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆದಂತಹ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪೂರ್ವ ಪಾಕಿಸ್ತಾನ ಏನಿದೆ ಅದು bangladesh ಆಯಿತು. ಸುಮಾರು ಐವತ್ಮೂರು ವರ್ಷಗಳ ಹಿಂದೆ ರಚನೆಯಾದಂತಹ ಈ bangladeshದಲ್ಲಿ ಈಗ ಅರಾಜಕತೆ, ದಂಗೆ, ರಾಜಕೀಯ ಅಸ್ಥಿರತೆ, ಹಿಂಸಾಚಾರಕ್ಕೆ bangladesh ತತ್ತರಿಸಿ ಹೋಗಿದೆ. ಇನ್ನು bangladeshದ ಪ್ರಧಾನಿ ಶೇಖ್ ಹಸೀನಾ ಕೂಡ ಇದೀಗ ಭಾರತದ ಆಶ್ರಯದಲ್ಲಿದ್ದಾರೆ. ತಮ್ಮ ದೇಶದಲ್ಲೇ ಆಗ್ತಾ ಇರುವಂತಹ ಆ ದಂಗೆ ಹಾಗೆ ಹಿಂಸಾಚಾರವನ್ನ ನಿಭಾಯಿಸಲು ಸಾಧ್ಯವಾಗದೆ ಶೇಖ್ ಹಸೀನಾರವರು ಪ್ರಧಾನಮಂತ್ರಿ ಸ್ಥಾನವನ್ನು ತೊರೆದು ಇದೀಗ ನಮ್ಮ ದೇಶ ಭಾರತಕ್ಕೆ ಓಡಿ ಬಂದಿದ್ದಾರೆ, ಇಲ್ಲೇ ಆಶ್ರಯವನ್ನು ಪಡೆದಿದ್ದಾರೆ. ಶೇಖ್ ಹಸೀನಾ ಅವರು ಮಾತ್ರ ಅಲ್ಲ, ಶೇಖ್ ಹಸೀನಾ ಅವರ ಸಹೋದರಿ ಲಂಡನ್ ಪ್ರಜೆಯೂ ಆಗಿರುವಂತಹ ಶೇಖ್ ರೆಹಾನಾ ಅವರು ಕೂಡ ನಮ್ಮ ಭಾರತದಲ್ಲೇ ಆಶ್ರಯವನ್ನ ಪಡಿತಾ ಇದ್ದಾರೆ. ಸದ್ಯಕ್ಕೆ ಅಕ್ಕ ತಂಗಿ ಇಬ್ಬರು ಕೂಡ ಭಾರತೀಯ ಗುಪ್ತಚರ ಇಲಾಖೆ ಅಧಿಕಾರಿಗಳ ಕಣ್ಗಾವಲಿನಲ್ಲಿ ಸುರಕ್ಷಿತವಾಗಿದ್ದಾರೆ ಭಾರತದಲ್ಲಿ. ಇನ್ನು ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರುವಂತಹ ಅಜಿತ್ ದೋವಲ್ ಅವರು ಕೂಡ ಶೇಖ್ ಹಸೀನಾ ಅವರನ್ನ ಭೇಟಿ ಮಾಡಿ ಈ ಘಟನೆ ಕುರಿತಾಗಿ, ಹಿಂಸಾಚಾರ ಕುರಿತಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಇನ್ನು bangladeshದ ಪ್ರಧಾನಿ ಶೇಖ್ ಹಸೀನಾ ಅವರೇನೋ ಭಾರತದಲ್ಲಿ ಬಂದು ಸುರಕ್ಷಿತವಾಗಿ ಆಶ್ರಯವನ್ನ ಪಡೆದುಕೊಂಡಿದ್ದಾರೆ. ಇನ್ನು bangladeshದಲ್ಲಿ ಆಕ್ಚುಲಿ ಈ ಹಿಂಸಾಚಾರಕ್ಕೆ ಕಾರಣ ಆಗಿರೋದು ಮೀಸಲಾತಿ ಕುರಿತಾಗಿ. ಕಳೆದ ವರ್ಷ ಅವಾಮಿ ಲೀಗ್ನ ಮುಖ್ಯಸ್ಥೆಯೂ ಆಗಿರುವಂತಹ ಶೇಖ್ ಹಸೀನಾರವರು ಒಂದು ತಿದ್ದುಪಡಿಯ ನಿರ್ಧಾರಕ್ಕೆ ಬರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನು ಭಾರತ ಪಾಕಿಸ್ತಾನ ಯುದ್ಧ ಆಯ್ತು, ಆ ಯುದ್ಧದಲ್ಲಿ ಹೋರಾಟ ಮಾಡಿ ಮಡಿದಂತವರ ಕುಟುಂಬಗಳಿಗೆ, ಕುಟುಂಬಸ್ಥರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಕೊಡುವ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಂಡಿದ್ರು ಶೇಖ್ ಹಸೀನಾರವರು ಸಂಸತ್ನಲ್ಲಿ. ಸೊ ಇದೇ ವಿಚಾರಕ್ಕೆ ಇದೀಗ bangladeshದಲ್ಲಿ ಅರಾಜಕತೆಯ ಪರಿಸ್ಥಿತಿ ಎದುರಾಗಿರೋದು. ಈ ಮೀಸಲಾತಿಗೆ ಯಾಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ bangladeshದ ಜನ ಅನ್ನೋದನ್ನ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನು ಭಾರತ ಪಾಕಿಸ್ತಾನ ಯುದ್ಧ ನಡೀತು, ಆ ಯುದ್ಧದಲ್ಲಿ ಏನು ಮಡಿದಂತಹವರು ಏನಿದ್ದಾರೆ ಅವರು ಹೆಚ್ಚಿನವರು ಬಹುಪಾಲು ಅವಾಮಿ ಲೀಗ್, ಏನು ಭಾ ಶೇಖ್ ಹಸೀನಾರವರು ಪಕ್ಷ ಏನಿದೆ ಅವಾಮಿ ಲೀಗು, ಆ ಪಕ್ಷದ ಜೊತೆಗೆ ಗುರುತಿಸ್ಕೊಂಡಂತಹವರಾಗಿದ್ರು. ಸೊ ಹೀಗಾಗಿ ತಮ್ಮ ಪಕ್ಷದವರಿಗೆ ಫೇವರ್ ಅನ್ನ ಮಾಡುವಂತಹ ಸಲುವಾಗಿ ಶೇಖ್ ಹಸೀನಾರವರು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎನ್ನುವಂತಹ ವಿಚಾರವನ್ನ ಮುಂದಿಕ್ಕೊ ಮುಂದಿಟ್ಟುಕೊಂಡು bangladeshಾದ್ಯಂತ ಭಾರಿ ವಿರೋಧ ವ್ಯಕ್ತವಾಗಿತ್ತು ಈ ಮೀಸಲಾತಿಯ ವಿರುದ್ಧ. ಏನು ಸದ್ಯಕ್ಕೆ bangladeshದಲ್ಲಿ ಆ ನಡೀತಾ ಇರುವಂತಹ ಹಿಂಸಾಚಾರ ಹಾಗೆ ದಂಗೆ ಏನ್ ನಡೆಸ್ತಾ ಇದ್ದಾರೆ ಈ ದಂಗೆಕೋರರು, ಅವರ ನೇರ ಟಾರ್ಗೆಟ್ ಯಾರಪ್ಪ ಅಂದ್ರೆ ಹಿಂದೂಗಳು. bangladeshದಲ್ಲಿ ಒಟ್ಟು ಎಂಟು ಪರ್ಸೆಂಟ್ ನಷ್ಟು ಹಿಂದೂಗಳಿದ್ದಾರೆ. ಎಂಟು ಪರ್ಸೆಂಟ್ ಅಂದ್ರೆ ಒಂದು ಕೋಟಿ ಮೂವತ್ತೊಂದು ಲಕ್ಷ ಜನ ಹಿಂದೂಗಳು bangladeshದಲ್ಲಿದ್ದಾರೆ. ಮುಸ್ಲಿಂ ರಾಷ್ಟ್ರವಾಗಿರುವಂತಹ bangladeshದಲ್ಲಿ ಸದ್ಯಕ್ಕೆ ಹಿಂದೂಗಳೇ ನೇರ ಟಾರ್ಗೆಟ್. ಹಿಂದೂಗಳ ಮೇಲೆ ಸಾಕಷ್ಟು ಆಕ್ರಮಣವನ್ನ ಮಾಡ್ತಾ ಇದ್ದಾರೆ ದಂಗೆಕೋರರು bangladeshದಲ್ಲಿ. ಇನ್ನು ಇಷ್ಟು ವರ್ಷ ಶಾಂತವಾಗಿದ್ದಂತಹ bangladeshದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯಾಕೆ ಹಿಂದೂಗಳ ಮೇಲೆ ಹಲ್ಲೆಗಳು, ಹಿಂದೂಗಳ ಮೇಲೆ ಶೋಷಣೆಗಳು ಆಗ್ತಾ ಇವೆ ಎನ್ನುವಂಥದ್ದನ್ನ ನೋಡೋದಾದ್ರೆ, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಾವು ಪ್ರಧಾನಮಂತ್ರಿಯಾದ ಬಳಿಕ ಮೊಟ್ಟ ಮೊದಲ ಬಾರಿಗೆ bangladeshಕ್ಕೆ ಭೇಟಿಯನ್ನ ಕೊಡ್ತಾರೆ. ಮೊದಲ ಬಾರಿಗೆ. ಆ ಭೇಟಿಯ ಬಳಿಕ bangladeshದಲ್ಲಿ ಹಿಂದೂಗಳ ಮೇಲೆ ದಾಳಿ ಹೆಚ್ಚಳವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿಂದೂಗಳ ದೇವಾಲಯಗಳ ಮೇಲೆ, bangladeshದಲ್ಲಿರುವಂತಹ ಹಿಂದೂಗಳ ದೇವಾಲಯಗಳ ಮೇಲೆ ದಾಳಿ ಕೂಡ ಆಯ್ತು. ಅಲ್ಲಿಂದ ದಂಗೆಕೋರರು ದಾಳಿಯನ್ನ ನಡೆಸ್ತಾರೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ. ಹಾಗೆ ಢಾಕಾದಲ್ಲಿರುವಂತಹ ಇಸ್ಕಾನ್ ದೇವಾಲಯದ ಮೇಲೂ ದಾಳಿಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಶೇಖ್ ಹಸೀನಾರವರ ಸರ್ಕಾರ ದಾಳಿಕೋರರನ್ನ ಮುಲಾಜಿಲ್ಲದೆ ಸೆದೆ ಬಡ್ದಿತ್ತು, ಅವರ ವಿರುದ್ಧ ಕಠಿಣವಾದ ಕ್ರಮವನ್ನ ತೆಗೆದುಕೊಂಡಿತ್ತು. ಇನ್ನು bangladeshದ ಉಕ್ಕಿನ ಮಹಿಳೆ ಅಂತಾನೆ ಕರೆಸಿಕೊಳ್ಳುವಂತಹ ಶೇಖ್ ಹಸೀನಾರವರಿಗೆ ಇದೀಗ ಭಾರತ ತಾತ್ಕಾಲಿಕವಾಗಿ ಆಶ್ರಯವನ್ನ ಕೊಟ್ಟಿದೆ. ಉಕ್ಕಿನ ಮಹಿಳೆ ಯಾಕೆ ಕರೀತಾರೆ ಉಕ್ಕಿನ ಮಹಿಳೆ ಅಂತ ಶೇಖ್ ಹಸೀನಾರವರನ್ನ ಅಂದ್ರೆ, ಶೇಖ್ ಹಸೀನಾರವರು ತಮ್ಮ ತಂದೆಯ ಪಕ್ಷವಾದಂತಹ ಅವಾಮಿ ಲೀಗ್ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗಿನಿಂದಲೂ ಅವರ ಮೇಲೆ ಹತ್ತಕ್ಕೂ ಹೆಚ್ಚು ಬಾರಿ ದಾಳಿ ಮಾಡುವಂತಹ ಪ್ರಯತ್ನ ಕೂಡ ನಡೆಯುತ್ತೆ. ಆ ಎಲ್ಲ ದಾಳಿಗಳಿಂದಲೂ ಬಚಾವಾಗಿ ಬಂದು ಆ bangladeshದಲ್ಲಿ ಸುಮಾರು ನಾಲ್ಕು ಬಾರಿ ಪ್ರಧಾನಮಂತ್ರಿಯಾಗಿ ಆಳ್ವಿಕೆಯನ್ನ ನಡೆಸಿದಂಥವರು ಶೇಖ್ ಹಸೀನಾರವರು. ಸೊ ಇದೀಗ ಇನ್ ಹೀಗಿರುವಂತಹ ಶೇಖ್ ಹಸೀನಾರವರೇ bangladeshದಲ್ಲಿ ಎದುರಾಗಿರುವಂತಹ ಹಿಂಸಾಚಾರವನ್ನ ನಿಭಾಯಿಸೋಕೆ ಅಸಾಧ್ಯವಾಗಿ ಭಾರತಕ್ಕೆ ಓಡೋಡಿ ಬಂದಿದ್ದಾರೆ. ಇದೀಗ bangladeshದಲ್ಲಿ ಮತ್ತೆ ಇಸ್ಕಾನ್ ಹಾಗೆ ಕಾಳಿ ದೇವಸ್ಥಾನಗಳ ಮೇಲೆ ಗಲಭೆಕೋರರು ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, bangladeshದಲ್ಲಿ ನಡೀತಾ ಇರುವಂತಹ ಈ ದಾಳಿಯಲ್ಲಿ ಹಿಂದೂ ಧರ್ಮಕ್ಕೆ ಸೇರಿದಂತಹ ಇಬ್ಬರು ಕೌನ್ಸಿಲರ್ಗಳನ್ನು ಕೂಡ ದಾಳಿಕೋರರು ಹತ್ಯೆಯನ್ನ ಮಾಡಿದ್ದಾರೆ. ಇನ್ನು ಸಿರಾಜ್ಗಂಜ್ನಲ್ಲೂ ಕೂಡ ಹದಿಮೂರು ಮಂದಿ ಪೊಲೀಸರನ್ನ ಹತ್ಯೆ ಮಾಡಲಾಗಿದೆ. ಆ ಮಂದಿ ಆ ಹದಿಮೂರು ಮಂದಿ ಪೊಲೀಸರಲ್ಲಿ ಒಂಬತ್ತು ಮಂದಿ ಪೊಲೀಸರೇನಿದ್ದಾರೆ ಅವರು ಹಿಂದೂ ಧರ್ಮಕ್ಕೆ ಸೇರಿದಂಥವರಾಗಿದ್ದಾರೆ. ಇನ್ನು bangladeshದಲ್ಲಿ ಹೇಗಿದೆ ಪರಿಸ್ಥಿತಿ ಅಂದ್ರೆ, ಸದ್ಯದ ಪರಿಸ್ಥಿತಿ bangladeshದಲ್ಲಿ ಹಿಂದೂಗಳು ಎಲ್ಲೆಲ್ಲಿದ್ದಾರೆ ಅವರನ್ನ ಹುಡುಕಿ ಹುಡುಕಿ ಹೋಗಿ ಅವರ ಮೇಲೆ ದಾಳಿಯನ್ನ ನಡೆಸ್ತಾ ಇದ್ದಾರೆ. bangladeshದಲ್ಲಿ ಹಿಂದೂಗಳಿಗೆ ಸೇರಿದಂತಹ ಅಂಗಡಿ ಮುಂಗಟ್ಟುಗಳನ್ನ ದೋಚ್ತಾ ಇದ್ದಾರೆ ದಾಳಿಕೋರರು. ಹಾಗೆ ಹಿಂದೂಗಳ ಮನೆಗಳಿಗೂ ಕೂಡ ಬಿಡ್ತಾ ಇಲ್ಲ, ಅವರ ಮನೆಗಳಿಗೂ ನುಗ್ಗಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಇನ್ನು bangladeshದ ಸುಮಾರು ಇಪ್ಪತ್ತ ಏಳು ಜಿಲ್ಲೆಗಳಲ್ಲಿ ಹಿಂದೂಗಳ ಮೇಲೆ ವ್ಯಾಪಕವಾಗಿ ದಾಳಿಯನ್ನ ಮಾಡ್ಲಾಗ್ತಾ ಇದೆ. ಹಾಗೆ ಮಾಹಿತಿಗಳ ಪ್ರಕಾರ ಹಿಂದೂಗಳ ಮೇಲೆ ದಂಗೆಕೋರರು ನಡೆಸಿರುವಂತಹ ಈವರೆಗೂ ನಡೆಸಿರುವಂತಹ ಗಲಭೆ ಪ್ರಕರಣಗಳು ಐವತ್ತ ನಾಲ್ಕು. ಈವರೆಗೂ ಸುಮಾರು ಐವತ್ನಾಲ್ಕು ಪ್ರಕರಣಗಳು ವರದಿಯಾಗಿವೆ. bangladeshದಲ್ಲಿ ಹಿಂದೂಗಳ ಮೇಲೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅಲ್ಲ ದಾಳಿ ಹಾಗೆ ಹಿಂಸಾಚಾರಗಳು ನಡೀತಾ ಇರೋದು. ಸುಮಾರು ಅರವತ್ತು ವರ್ಷಗಳಿಂದಲೂ ಕೂಡ ನಿರಂತರವಾಗಿ bangladeshದಲ್ಲಿ ಹಿಂದೂಗಳ ಮೇಲೆ ದಾಳಿಗಳು ನಡೀತಾನೆ ಬಂದಿವೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪೂರ್ವ ಪಾಕಿಸ್ತಾನ ಅಂದ್ರೆ bangladeshದಲ್ಲಿ ಇದ್ದಂತಹ ಹಿಂದೂಗಳ ಶೇಕಡಾವಾರು ಸಂಖ್ಯೆ ಅಂದ್ರೆ ಇಪ್ಪತ್ತೆರಡು ಇಪ್ಪತ್ತೆರಡು ಪರ್ಸೆಂಟ್ನಷ್ಟು ಹಿಂದೂಗಳು ಇದ್ರು bangladeshದಲ್ಲಿ. ಆದ್ರೆ ಇದೀಗ bangladeshದಲ್ಲಿ ಹಿಂದೂಗಳ ಸಂಖ್ಯೆ ಶೇಕಡ ಎಂಟಕ್ಕೆ ಕುಸಿತಗೊಂಡಿದೆ. ಅಂದ್ರೆ ಹಿಂದೂಗಳ ಸಂಖ್ಯೆ bangladeshದಲ್ಲಿ ಅರ್ಧಕ್ಕೆ ಅರ್ಧದಷ್ಟು ಕಡಿಮೆಯಾಗಿದೆ. ಇದಕ್ಕೆಲ್ಲ ಕಾರಣ bangladeshದಲ್ಲಿ ನಿರಂತರವಾಗಿ ಆಗ್ತಾ ಇರುವಂತಹ ಹಿಂದೂಗಳ ಮೇಲಿನ ದಾಳಿ ಹಾಗೆ ಮತೀಯ ಹಿಂಸಾಚಾರಗಳು. ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಅವರು ನೀಡಿರುವಂತಹ ಮಾಹಿತಿಯ ಪ್ರಕಾರ ಏನು ಹಿಂಸಾಚಾರಕ್ಕೆ ಒಳಗಾಗಿದ್ದಾರೆ ಒಂದು ಕೋಟಿಗೂ ಅಧಿಕ ಮಂದಿ bangladesh ದಲ್ಲಿ, ಅವರೆಲ್ಲರೂ ಇದೀಗ ಗಡಿ ರಾಜ್ಯವಾಗಿರುವಂತಹ ಪಶ್ಚಿಮ ಬಂಗಾಳಕ್ಕೆ ವಲಸೆ ಬರಬಹುದು ಎನ್ನುವಂತಹ ಮಾಹಿತಿ, ಅದರ ಜೊತೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ bangladesh ದಿಂದ ಬರುವಂತಹ ಈ ಒಂದು ಕೋಟಿ ಮಂದಿಗೆ ಭಾರತದಲ್ಲೇ ಆಶ್ರಯ ಹಾಗೆ ಪೌರತ್ವವನ್ನ ಕೊಟ್ಟು ಅವರನ್ನ ಕಾಪಾಡುತ್ತಾ ಮೋದಿಯವರ ಸರ್ಕಾರ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯವರು ಒಂದು ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೊಳಿಸಿದ್ರು ದೇಶದಲ್ಲಿ, ಸಿ ಎ ಎ ಅಂತ, ಅಂದ್ರೆ ಪೌರತ್ವ ತಿದ್ದುಪಡಿ ಕಾಯ್ದೆ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್. ಈ ಆಕ್ಟ್ ನ ಪ್ರಕಾರ ನಮ್ಮ ನೆರೆಯ ಮೂರು ರಾಷ್ಟ್ರಗಳಾದಂತಹ ಪಾಕಿಸ್ತಾನ, bangladesh ಹಾಗೆ ಅಫ್ಘಾನಿಸ್ತಾನದಿಂದ ವಲಸೆ ಬರುವಂತಹ ನಿರಾಶ್ರಿತರಿಗೆ ಭಾರತದ ಪೌರತ್ವವನ್ನ ಕೊಡೋದು, ಭಾರತದ ಪ್ರಜೆಗಳಾಗಿ ಅವರಿಗೆ ಭಾರತದಲ್ಲೇ ನೆಲೆಯೂರೋದಕ್ಕೆ ಕಾನೂನಾತ್ಮಕವಾಗಿ ಅವಕಾಶವನ್ನ ಕೊಡೋದು. ಸೊ ಈ ಸಿ ಎ ಎ ಕಾಯ್ದೆ ಏನಿದೆ, ತಿದ್ದುಪಡಿ ಕಾಯ್ದೆ, ಆ ಕುರಿತಾಗಿ ಭಾರತ ಭಾರತ ದೇಶಾದ್ಯಂತ ಸಾಕಷ್ಟು ಪ್ರತಿಭಟನೆಗಳು, ಸಾಕಷ್ಟು ಹಿಂಸಾಚಾರಗಳು ಕೂಡ ನಡೆದು ಹೋಯಿತು ಕಳೆದ ಎರಡು ಮೂರು ವರ್ಷಗಳ ಹಿಂದೆ. ಇನ್ನು ವ್ಯಾಪಕವಾದ ವಿರೋಧದ ನಡುವೆಯೂ ಕೂಡ ಮೋದಿ ಸರ್ಕಾರ ಈ ಸಿ ಎ ಎ ಕಾಯ್ದೆಯನ್ನ ಜಾರಿಗೊಳಿಸಬೇಕು ಎನ್ನುವಂತಹ ದಿಟ್ಟ ನಿಲುವನ್ನ ತೆಗೆದುಕೊಳ್ಳುತ್ತೆ. ಅದರಂತೆ ಚುನಾವಣೆ, ಲೋಕಸಭೆ ಚುನಾವಣೆಯ ಮುನ್ನ ಅಂದ್ರೆ ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದೇ ವರ್ಷ ಆ ಕಾನೂನನ್ನ ಜಾರಿಗೆ ತಂದಿದೆ. ಈ ಪ್ರಕಾರ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು bangladesh ದಿಂದ ವಲಸೆ ಬಂದಿರುವಂತಹ ಹಿಂದೂ, ಸಿಖ್, ಬೌದ್ಧ, ಜೈನ ಮತ್ತು ಕ್ರಿಶ್ಚಿಯನರು ಭಾರತದ ಪೌರತ್ವವನ್ನ ಪಡೆಯೋದಕ್ಕೆ ಅವಕಾಶ ಇದೆ. ಇನ್ನು C A A citizenship amendment act ನ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ನ ಮೊದಲು ಯಾರು ಈ ಮೂರು ದೇಶಗಳಿಂದ ನಿರಾಶ್ರಿತರಾಗಿ ಭಾರತಕ್ಕೆ ವಲಸೆ ಬಂದಿರ್ತಾರೋ ಅವರಿಗೆ ಈ ಪೌರತ್ವ ಕಾಯ್ದೆಯಡಿ ಅವರಿಗೆ ಭಾರತ ದೇಶದ ಪ್ರಜೆಗಳು ಎನ್ನುವಂತಹ ಸರ್ಟಿಫಿಕೇಟ್ ಅನ್ನ ಕೊಡ್ಲಾಗತ್ತೆ. ಇದೇ ಸಿ ಎ ಎ ಪ್ರಕಾರ ಇದೀಗ bangladesh ದಲ್ಲಿ ದಂಗೆ ಆಗ್ತಾ ಇದೆ ಎನ್ನುವಂತಹ ಕಾರಣಕ್ಕಾಗಿ ಅಲ್ಲಿಂದ ವಲಸೆ ಬರುವಂತಹ ಪ್ರಜೆಗಳಿಗೆ ಭಾರತದ ಪೌರತ್ವ ಸಿಗೋದಿಲ್ಲ. ಯಾಕಂದ್ರೆ ಈ ಸಿ ಎ ಎ ಕಾಯ್ದೆ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ನ ಒಳಗೆ ಯಾರು ಈ ಮೂರು ದೇಶಗಳಿಂದ ವಲಸೆ ಬರ್ತಾರೋ ಭಾರತಕ್ಕೆ, ಅವರಿಗೆ ಮಾತ್ರ ನಮ್ಮ ದೇಶದ ಸಿಟಿಸನ್ಶಿಪ್ ಸಿಗತ್ತೆ. ಸೊ ಅಲ್ಲಿಗೆ ಒಂದೊಂದು ಸ್ಪಷ್ಟವಾಗತ್ತೆ ದಟ್ bangladesh ದಿಂದ ವಲಸೆ ಬರುವಂತಹ ಕೋಟ್ಯಂತರ ಮಂದಿ ಹಿಂದೂಗಳಿಗೆ ಭಾರತದಲ್ಲಿ ಆಶ್ರಯ ಸಿಗೋದಿಲ್ಲ ಮೋದಿಯವರ ಸರ್ಕಾರದಲ್ಲಿ ಅನ್ನೋದು. ಹಿಂದುತ್ವದ ಹೆಸರಲ್ಲೇ ಭಾರತದಲ್ಲಿ ಸತತವಾಗಿ ಮೂರನೇ ಬಾರಿಗೆ ಅಧಿಕಾರವನ್ನ ವಹಿಸಿಕೊಂಡಿರುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇದೀಗ bangladesh ದಲ್ಲಿ ನಿರಾಶ್ರಿತರಾಗಿರುವಂತಹ ಸುಮಾರು ಒಂದು ಕೋಟಿಗೂ ಅಧಿಕ ಮಂದಿ ಹಿಂದೂಗಳ ರಕ್ಷಣೆ ಹಾಗೆ ಅವರ ಪೌರತ್ವ ಹಾಗೆ ಅವರ ಅವರಿಗೆ ಆಶ್ರಯ ಕೊಡುವಂತಹ ವಿಚಾರ ಸದ್ಯಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಂದು ದೊಡ್ಡ ಸವಾಲು.